Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಚಿನ್ನಿಗೆ ಒಂದಷ್ಟು ಸೋಪ್ಗಳು, ಆಮೇಲೆ ಬಟ್ಟೆ ವಾಶ್ ಮಾಡೋ ಲಿಕ್ವಿಡ್ಗಳು, ಆಮೇಲೆ ಮತ್ತೇನು ಮಾಯ್ಶ್ಚರೈಸರು, ಅದು ಇದು ಹಾಳು ಮುಳು ಬೇಕಿತ್ತಂತೆ. ಬಂದಾಗಿಂದ ಹೇಳ್ತಾಯಿದ್ಲು ಹೋಗೋಣ ಹೋಗೋಣ ಅಂತ. ನಂಗೆ ಅವಳು ಬಂದಾಗಿಂದನೂ ಎಷ್ಟು ಬ್ಯುಸಿ ಇದ್ದೆ ಅಂದರೆ ನನಗೇ ಗೊತ್ತು. ಈ ಸಲ ಅಂತೂ ಊರಿಗೆ ಹೋಗಿ ಯಾಕಾದರೂ ಬಂದಿದ್ದೀನೋ ಅನ್ನೋ ಥರ ಆಯಿತು. ಯಾಕಂದರೆ ದಿನಾ ನಾನು ಊರಿಂದ ಬಂದಾಗಿಂದ ಊಟ ಕೊಡೋದೇ ಆಗಿದೆ. ಹಾಗಾಗಿ ತುಂಬ ಜನ ಕೇಳ್ತಿರ್ತೀರ ರೊಟ್ಟಿ ಮಿಷನ್ ಎಲ್ಲಿ ಸಿಗುತ್ತೆ ಸಿಗುತ್ತೆ ಅಂತ. ರೊಟ್ಟಿ ಮಿಷನ್ ಸಾಗರ, ಶಿವಮೊಗ್ಗ, ನಮ್ಮೆಲ್ಲ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಆಲ್ಮೋಸ್ಟ್ ಸಿಗುತ್ತೆ ಅಂತ ಅಂದ್ಕೊತೀನಿ, ನಂಗೆ ಗೊತ್ತಿಲ್ಲ. ಆದರೆ ನಮ್ಮೂರಲ್ಲಿ ಸೂಪರ್ ಮಾರ್ಕೆಟಲ್ಲಿ ಇದೆ. ನಂಗೆ ರೇಟು ತುಂಬ ಜನ ಕೇಳ್ತಿರ್ತಾರೆ. ಇದು ಹನ್ನೆರಡು ಇಂಚಿಂದು ಎರಡು ಸಾವಿರದ ಒಂಬೈನೂರು ರೂಪಾಯಿ. ಯಾಕಂದರೆ ನನಗೆ ರೇಟು ಗೊತ್ತಿಲ್ಲ, ಹಾಗಾಗಿ ಇವತ್ತು ಅಲ್ಲಿ ಇತ್ತಲ್ವ, ಹಾಗೆ ತುಂಬ ಜನ ಕೇಳ್ತಿರ್ತೀರ, ಹಾಗಾಗಿ ಅದರದ್ದು ರೇಟ್ ಕೂಡ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಒಂಬೈನೂರು ರೂಪಾಯಿ ಅಂತೆ ಹನ್ನೆರಡು ಇಂಚಿಗೆ. ನಾನು ಒಂದು ಪೀಲರ್ ತಗೋಬೇಕು ಅಂತ ಅಂದ್ಕೊಂಡೆ, ಅದನ್ನು ನೋಡ್ತಾ ಇದ್ದೆ. ಹಾಗೆಯೇ ತುಂಬ ಪ್ಲಾಸ್ಟಿಕ್ ಐಟಮ್ಗಳು ಬಂದಿತ್ತು. ಏನು ಗೊತ್ತಾ, ನಮ್ಮ ಮನೆಯವ್ರು ನಾನೀಗ ಹೊರಗೆ ಮನೆಯಿಂದ ಹೊರಗೆ ಬರೋದೇ ಇಲ್ಲಲ್ಲ, ಸೂಪರ್ ಮಾರ್ಕೆಟಿಗೆಲ್ಲ ನನಗೆ ಬರದೇ ಎಷ್ಟೋ ದಿನ ಆಗೋಗಿತ್ತು. ಹಾಗಾಗಿ ಇವತ್ತು ಬಂದಿದ್ದೆಲ್ಲ ಎಲ್ಲ ಅದನ್ನು ನೋಡ್ತಾ ಇದ್ದೆ. ನನಗೆ ಇದು ಬಾಕ್ಸು ತುಂಬಾ ಇಷ್ಟ ಆಯಿತು. ನನಗೆ ಆ ಫ್ರಿಜ್ ಮೇಲ್ಗಡೆ ಏನೇನೋ ಹಾಳು ಮುಳು ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಹಾಕಿ ಈ ಥರ ಇಡೋಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳ ಆಟದ ಸಾಮಾನುಗಳನ್ನೆಲ್ಲ ಹಾಕಿಡೋಕ್ಕೆ ಅಂತ ಅದರಲ್ಲಿ ಚಿತ್ರ ಇತ್ತು. ನಮ್ಮ ಮನೇಲಿ ಯಾವ ಆಟ ಆಡೋ ಸಾಮಾನು ಅಂದರೆ ಅಷ್ಟು ಸಣ್ಣ ಮಕ್ಕಳು ಯಾರೂ ಇಲ್ಲಲ್ಲ, ಹಾಗಾಗಿ ನನಗೆ ಆ ಐಡಿಯಾ ಬಂತು. ಇನ್ನೊಂದು ಸಲ ನಮ್ಮ ಮನೆಯವ್ರ ಜೊತೆಗೆ ಬಂದಾಗ ತೊಗೊತೀನಿ. ಇಲ್ಲಿ ನೋಡಿ ದೊಡ್ಡ ದೊಡ್ಡದೆಲ್ಲ ಇದೆ. ಆಮೇಲೆ ಸುಮಾರೆಲ್ಲ ಪ್ಲಾಸ್ಟಿಕ್ ಐಟಮ್ಗಳಿತ್ತು. ಒಂಥರ ಖುಷಿ ಅಂತ ಅನ್ನಿಸ್ತು ನನಗೆ. ಹಾಲಿನ ಪಾತ್ರೆ ಅವತ್ತು ತೊಗೊಂಡಿರೋದು, ಅದು ಹಾಲು ಅರಗಿಸ್ಬೇಕಿದ್ರೆ ಎಲ್ಲ ಚೆಲ್ಲಿ ಹೋಗಿಬಿಡುತ್ತೆ. ಹಾಗಾಗಿ ನಾನು ಒಂದೂವರೆ ಲೀಟ್ರದ್ದು ಒಂದು ಹುಡುಕ್ತಾ ಇದ್ದೆ.
ಆಮೇಲೆ ನನಗೆ ಅಲ್ಲಿ ಗೊತ್ತಾಗಲಿಲ್ಲ, ಅಲ್ಲೊಬ್ಬರು ಇದ್ದರು, ಅವ್ರನ್ನ ಕೇಳಿದೆ, ಅವ್ರು ಎಷ್ಟು ಕರೆಕ್ಟಾಗಿ ಹೇಳಿದ್ರು ಗೊತ್ತಾ, ಇದು ಎರಡು ಲೀಟ್ರ್ ಹಿಡಿಯುತ್ತೆ ಮೇಡಮ್ ಅಂತ ಹೇಳಿದ್ರು. ಒಂದು ತೊಗೊಂಡೆ ನಾನು ಇದೇನೆ. ಆಮೇಲೆ ನಾನು ಏನು ಮಾಡಿದೆ ಗೊತ್ತಾ, ಇದರೊಳಗೆಲ್ಲ ಅಕ್ಕಿ ತುಂಬಿಸಿ ನೋಡಿದೆ, ಅಂದರೆ ಒಂದೂವರೆ ಕೆ ಜಿ ಹಿಡಿಯುತ್ತಾ ಅಂತ. ಅದು ಎರಡು ಕೆ ಜಿ ಹಿಡೀತು. ಆಮೇಲೆ ಅದನ್ನೇ ತೊಗೊಂಡೆ, ಪರವಾಗಿ ಇರಲ್ಲ ಇರಲಿ ಅಂತ ಹೇಳಿ. ಇದು ನೋಡಿ, ಹಣ್ಣೆಲ್ಲ ಜ್ಯೂಸ್ ಮಾಡ್ತೀವಲ್ಲ ಅದು ಅವಾಗೆಲ್ಲ ಪ್ಲಾಸ್ಟಿಕ್ಕಿಂದ ಬರ್ತಿತ್ತು ಗೊತ್ತಾ, ಇವಾಗ ಸ್ಟೀಲಿಂದ ಬಂದಿದೆ. ನಾನೇನು ಅಂದ್ಕೊಂಡೆ ಗೊತ್ತಾ, ಅದು ಹೋಲ್ ಹೋಲ್ ಇರೋದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಡೋದು ಅಂದ್ಕೊಂಡೆ. ಆಮೇಲೆ ಚಿನ್ನಿ ಅದನ್ನು ಓಪನ್ ಮಾಡಿ ನೋಡಿದ್ಲು, ಆವಾಗ ಗೊತ್ತಾಗಿದ್ದು ಜ್ಯೂಸ್ ಮಾಡೋದಂತ. ನನಗೆ ಈ ಥರದ್ದೊಂದು ಸೌಟ್ ಕೂಡ ಬೇಕು, ಯಾಕಂದರೆ ಕೆಲಸದವರಿಗೆಲ್ಲ ಊಟಕ್ಕೆ ಹಾಕಬೇಕಿದ್ರೆ ಆ ಸೌಟು ಸಣ್ಣ ಆಗುತ್ತೆ, ಹಾಗಾಗಿ ದೊಡ್ಡ ಸೌಟು ಬೇಕು ಅಂತ ಅಂದ್ಕೊಂಡೆ, ತೊಗೊಂಡ್ಲಿಲ್ಲ. ಹಾಗೆಯೇ ಚಿನ್ನಿ ಪಾನಿಪುರಿ ತಿನ್ನಬೇಕು ಅಂತ ಅಂದ್ಲು. ನಾವು ಹೋಗಿದ್ದು ಏಳುವರೆ ಟೈಮಿಗೆ, ಯಾಕಂದರೆ ನಮ್ಮ ಮನೆಯವರು ನಾವು ಎಲ್ಲ ಒಟ್ಟಿಗೆ ವಾಪಸ್ ಬರ್ಬೋದು ಅಂತ. ಅವರೇನು ಸೂಪರ್ ಮಾರ್ಕೆಟಿಗೆ ಬರಲಿಲ್ಲ, ನಾನು ಚಿನ್ನಿ ಮಾತ್ರ ಹೋದ್ವಿ. ಹಾಗೆಯೇ ವಾಪಸ್ ಬರಬೇಕಿದ್ರೆ ಚಿನ್ನಿ ಮಸಾಲೆ ಪುರಿ ತಿನ್ನಬೇಕು ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಮಸಾಲೆ ಪುರಿ ತಿನ್ನಿಸ್ಕೊಂಡು ಹಾಗೆ ನಾವು ಕೂಡ ಹಾಫ್ ಹಾಫ್ ಪ್ಲೇಟ್ ಅಷ್ಟು ಮಸಾಲೆ ಪುರಿ ತಿಂದು ಹಾಗೆ ಮನೆಗೆ ಬಂದ್ವಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮ ಮನೆಯವರು ಊರಿಗೆ ಹೊರಟಿದ್ದಾರೆ, ಸಿಂಬಂಗೆ ಬಿಸ್ಕೆಟ್ ಹಾಕ್ತಾ ಇದ್ದಾರೆ. ಹಾಗೆ ನಮ್ಮ ಮನೇಲಿ ಏನಂದರೆ ಮಕ್ಕಳು ಬಂದರೆ ಮಾತ್ರ ಈ ದಿವಾನ ಗಲೀಜಾಗುತ್ತೆ. ಇವತ್ತು ಕೂಡ ಅಷ್ಟೇ, ಚಿನ್ನಿ ಬಂದಿದ್ದಾಳಲ್ಲ, ಈಗ ಪದೇ ಪದೇ ಬೆಳಗ್ಗೆ ಎದ್ದವಳು, ಇದೊಂದು ಎಕ್ಸ್ಟ್ರಾ ಕೆಲಸ ಆಗಿದೆ ನನಗೆ. ಇದನ್ನು ಬೆಳಗ್ಗೆ ಕ್ಲೀನ್ ಮಾಡೋದು. ಅವಳಿಗೆ ಹೇಳ್ತೀನಿ, ನೀನು ಮೊಬೈಲ್ ನೋಡಿ ಎಲ್ಲ ಆದ ನಂತರ ಅದನ್ನು ಕ್ಲೀನ್ ಮಾಡಿ ಹೋಗು ಅಂತ. ಹಾಗೆ ಅವಳು ಮಾಡೋದೇ ಇಲ್ಲ.
ತಿಂಡಿ ಬಂದು ಪಲಾವ್. ಇವತ್ತು ಐದು ಜನ ಕೆಲಸಕ್ಕೆ ಇದ್ದಾರೆ, ಹಾಗಾಗಿ ತಿಂಡಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಯಮ್ಮೇನು ಇರಲಿಲ್ಲ ಹಾಗಾಗಿ, ಇಲ್ಲಾಂದರೆ ಇಡ್ಲಿ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರಾತ್ರಿ ಗೊತ್ತಾಯಿತು, ಹಾಗಾಗಿ ಪಲಾವ್ ಮಾಡ್ತೀನಿ, ಚಿತ್ರಾನ್ನ ಬೇಡ ಅಂತ. ಮೊನ್ನೆ ಏನೋ ಮಾಡಿಕೊಟ್ಟಿದ್ದೀನಲ್ಲ, ಹಾಗಾಗಿ ಚಿತ್ರಾನ್ನ ಬೇಡ ಅಂತ. ನನಗೆ ಪಲಾವ್ನ ದೊಡ್ಡ ಕುಕ್ಕರು ಒಂದೇ ಇರೋದು ನನ್ನ ಹತ್ರ, ಐದು ಜನರಿಗೆ ಸಾಕಾಗುತ್ತೆ. ನಾಲ್ಕೂವರೆ ಲೋಟ ಅಷ್ಟು ಮಾಡಿದ್ರೆ ಅದರಲ್ಲೇ ಮಾಡ್ತೀನಿ. ನನಗೆ ಇವತ್ತು ಡೈರೆಕ್ಟಾಗಿ ಮಾಡ್ತಾರೆ ಗೊತ್ತಾ ಕುಕ್ ಇದರಲ್ಲಿ, ಹಾಗೆ ಪಾತ್ರೆಯಲ್ಲಿ ಆ ದೊಡ್ಡದೊಂದು ಪಾತ್ರೆ ಇದೆ, ಅದರಲ್ಲಿ ಮಾಡೋಣ ಅಂತಾರೆ. ಬಿರಿಯಾನಿ ಎಲ್ಲ ಮಾಡ್ತೀನಲ್ಲ ಅಂದ್ಕೊಂಡೆ. ಆಮೇಲೆ ಬೇಡಪ್ಪ, ಅಷ್ಟು ಜನರಿಗೆಲ್ಲ ಅದೇನಾದರೂ ಮತ್ತೆ ಕೆಟ್ಟು ಹೋದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಕುಕ್ಕರಲ್ಲೇ ಮಾಡ್ತೀನಿ. ಹಾಗೆ ಚಪಾತಿ ಮಾಡ್ತೀನಿ. ಇವತ್ತು ಸ್ವಲ್ಪ ಮೆನು ಜಾಸ್ತಿ ಇದೆ. ಅವತ್ತು ಶ್ರೇಯು ನೋಡೋಕೆ ಹೋದಾಗ ತೊಂಡೆಕಾಯಿ ಪಲ್ಯ ತಿಂದಿದ್ವಲ್ಲ, ಅದು ಪಲ್ಯ ಮಾಡು ಅಂತ ಹೇಳ್ತಾ ಇದ್ಲು ಚಿನ್ನಿ. ಹಾಗಾಗಿ ಚಿನ್ನಿ ನಾಳೆ ಹೋಗ್ತಾ ಇದ್ದಾಳೆ, ಹಾಗಾಗಿ ಇವತ್ತು ಮಧ್ಯಾಹ್ನ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಅದನ್ನು ತೆಗೆದು ಎಲ್ಲ ಬೆಳಗ್ಗೆ ಎದ್ದೊಳೆ ಎಲ್ಲ ಫ್ರಿಜ್ಜಿಂದ ಹೊರಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಗುರುವಾರ, ಇವತ್ತು ಇವತ್ತು ನಾನೇನೋ ಒಂದು ವ್ರತ ಮಾಡ್ತಾ ಇದ್ದೀನಿ. ಇವತ್ತು ನಂದು ರೈಸ್ ಏನು ತಿನ್ನೋ ಹಾಗಿಲ್ಲ, ರಾಯರ ಇದನ್ನು ಮಾಡ್ತಾ ಇದ್ದೀನಿ. ಐದು ಗುರುವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದ್ಕೊಳ್ಳೋದಲ್ಲ ಮಾಡ್ತೀನಿ. ಇವತ್ತು ನಂದು ಉಪವಾಸ ಅಂದರೆ ರೈಸ್ ತಿನ್ನೋದಿಲ್ಲ, ಚಪಾತಿ ಆಮೇಲೆ ಗೋಧಿ ರವೆ ಉಪ್ಪಿಟ್ಟು ಆ ಥರ ತಿಂತೀನಿ. ಬೆಳಗ್ಗೆ ತಿಂಡಿ ತಿನ್ನಲ್ಲ ನಾನು.
ಯಾಕಂದರೆ ಸ್ನಾನ ಮಾಡ್ದೇ ಪೂಜೆ ಮಾಡಿ ಆಮೇಲೆ ತಿನ್ನಬೇಕಲ್ವ, ಹಾಗಾಗಿ ನಾನು ಬೆಳಗ್ಗೆ ತಿಂಡಿ ಏನೂ ತಿನ್ನೋದಿಲ್ಲ. ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡೆ, ಹೇಳೋಕ್ಕಾಗಲಿಲ್ಲ. ಆರು ಗಂಟೆಗೆ ಎದ್ದು ಬಂದೆ, ನೀರು ಕುಡ್ದಿಲ್ಲ ಏನು. ನಮ್ಮ ಮನೆಯವರು ಟೀ ಮಾಡಿಕೊಟ್ಟೆ, ಊರಿಗೆ ಹೋದರು. ಒಂದು ರಾಶಿ ಪಾತ್ರೆ ಇತ್ತು, ನಿನ್ನೆನೂ ಊಟ ತಿಂಡಿ ಎಲ್ಲ ಕೊಟ್ಟಿದ್ದ ಇತ್ತಲ್ವ, ಹಾಗಾಗಿ ಇಷ್ಟು ಪಾತ್ರೆಗಳಿತ್ತು. ಇಷ್ಟು ಪಾತ್ರೆನ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಚಿನ್ನಿ ನಾನು ನಿನ್ನೆ ಸಂಜೆ ಹೋಗಿದ್ವಲ್ಲ, ಪಾನಿಪುರಿ ತಿನ್ಕೊ ಬಂದ್ವಿ. ರಾತ್ರಿ ಎಂತ ಇತ್ತು, ದೋಸೆ ಹಿಟ್ಟಿತ್ತು, ಅದನ್ನೇ ಸ್ವಲ್ಪ ದೋಸೆ ಹೊಯ್ಕೊಂಡು ಇನ್ನೂ ಒಂದು ದೋಸೆಗಾಗಷ್ಟಿದೆ. ಆ ನಾಯಿ ಬರುತ್ತೆ, ಅದೊಂದು ನಾಯಿ ಬರುತ್ತಲ್ಲ ಅದು ಹೊರಗಡೆದು ಬೀದಿ ನಾಯಿ, ಅದಕ್ಕೆ ಹಾಕ್ತೀವಿ. ಅದು ಪಾಪ ಅಲ್ಲಿ ಹೊರಗಡೆ ಏನಾಗಿದೆ ಅಂದರೆ, ನೀರು ಬಿಡ್ತಾರಲ್ಲ ಅಲ್ಲಿ ನೀರು, ಅದರದ್ದು ಪೈಪ್ ಒಡೆದೋಗಿ ಫುಲ್ ನಮ್ಮನೆ ಎದುರುಗಡೆ ನೀರು ನಿಂತುಬಿಟ್ಟಿದೆ. ಕೆಸರು ಅಂದರೆ ಕೆಸರು, ಏನು ಮಾಡಿ ಜೋರಾಗಿ ಮಳೆ ಬಂದಿರೋ ರೀತಿ ಆಗಿಬಿಟ್ಟಿದೆ. ಹಾಗಾಗಿ ಪಾಪ ಅದು ಬರೋದು ಗೇಟ್ ಪಕ್ಕ ಮಲಗುತ್ತೆ, ಅದಕ್ಕೆ ಮಲಗಕ್ಕೆ ಜಾಗ ಇಲ್ದಂಗೆ ಆಗ್ಬಿಟ್ಟಿದೆ ಪಾಪ ಈಗ. ಹಾಗಾಗಿ ರಾತ್ರಿ ಬರಲೇ ಇಲ್ಲ ಅದು ಊಟಕ್ಕೆ. ಮಧ್ಯಾಹ್ನದ ತನಕ ಇತ್ತು ನಿನ್ನೆ, ಅದು ಇವತ್ತು ಜಾಸ್ತಿ ಆಗೋಗಿದೆ. ಹಾಗಾಗಿ ಬಂದಿದೆಯೇನೋ, ಮಲಗಕ್ಕೆ ಜಾಗ ಇಲ್ಲದೆ ಹಾಗೆ ಹೋಗ್ಬಿಟ್ಟಿದೆ ಪಾಪ. ದೋಸೆ ಹೊಯ್ದು ಹಾಕೋಣ ಅಂತ ನಿನ್ನೆ ಹೊರಗೆ ಇಟ್ಟೆ, ಅದು ಎಷ್ಟೊತ್ತಾದರೂ ಬರಲಿಲ್ಲ. ಹಾಗಾಗಿ ಅದು ಹಾಗೆ ಇಟ್ಟಿದ್ದೀನಿ. ಕೊನೆಗೆ ಬಂದರೆ ಅದನ್ನು ಒಂದು ದೋಸೆ ಹೊಯ್ದು ಅವನಿಗೆ ಹಾಕ್ತೀನಿ. ಏನೋ ಹೇಳಬೇಕು ಅಂದ್ಕೊಂಡೆ, ಅದೇ ಏನೋ ಹೇಳಕ್ಕೆ ಹೋಗ್ತೀವಿ, ಏನೇನೋ ಆಗುತ್ತೆ. ಎಂಥ ಪಲಾವ್ ಮಾಡೋದು ಅಂತ ನೋಡ್ತಾ ಇದ್ದೀನಿ. ತುಂಬ ಥರದ್ದು ಮಾಡ್ತೀನಲ್ಲ, ಯಾವುದೋ ಒಂದು ಮನಸ್ಸಿಗೆ ಬಂದಿರೋದೊಂದು ಪಲಾವ್ ಮಾಡ್ತೀನಿ. ಪುದೀನನೂ ಸ್ವಲ್ಪ ಇದೆ. ಚಿನ್ನಿಗೆ ಹೋಗೋ ದಿನ ಬಿರಿಯಾನಿ ಮಾಡಿಕೊಡು ಅಂತ ಹೇಳಿದ್ದಾಳೆ, ಅವಳ ಫ್ರೆಂಡು ಇರ್ತಾಳಂತೆ, ಹಾಗಾಗಿ ಟೊಮೆಟೊ ಬಿರಿಯಾನಿ ಮಾಡಿಕೊಡು ಅಂದಿದ್ದಾಳೆ. ನಾಳೆ ಎಂಥ ತಿಂಡಿ ಮಾಡೋದು ನೋಡ್ತಾ ಇದ್ದೀನಿ. ನನಗೆ ಯಾಕೋ ಇಡ್ಲಿ ಸಾಂಬಾರು ಬೇಡ ಆಗಿದೆ, ಪದೇ ಪದೇ ಮಾಡಿ ಮಾಡಿ ಅದು ಬೇಡ ಆಗಿದೆ. ಅವಳಿಗೆ ಒಂಚೂರು ಇಡ್ಲಿ ಮಾಡಿಕೊಡ್ತೀನಿ, ಚಟ್ನಿ ಇಡ್ಲಿ ಮಾಡಿ ಕೊಡ್ತೀನಿ. ನಮಗೆ ಅಂತಾರು ಮಾಡ್ಕೊಂಡ್ರೆ ಸೈ, ಒಂಚೂರು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಕೊತೀನಿ. ಅಕ್ಕಿ ರವೆ ಇದೆ, ಚಿನ್ನಿಗೆ ಒಂಚೂರು ಅಕ್ಕಿ ರವೆ ಸಾಣಿಸ್ಕೊಡು ಅಂತೀನಿ, ಅಕ್ಕಿ ರವೆ ಹುರ್ಕೊತೀನಿ. ಅವಳಿದ್ದಾಗ ಸುಮಾರು ಕೆಲಸಗಳು ಮಾಡಿಸ್ಕೊತೀನಿ. ಹ್ಞೂ, ನಿನ್ನೆ ಇನ್ನೊಂದು ಕೆಲಸ ಮಾಡಿಸ್ಕೊಂಡಿದ್ದೀನಿ ಅವಳ ಹತ್ರ. ಹ್ಞೂ ಮೆಣಸಿನ್ಕಾಯಿ ಯಾವ ಸ್ಮಿತಾ ಕೊಟ್ಟಿರೋ ಮೆಣಸಿನ್ಕಾಯಿನ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತಗೊಬಂದು ಅದನ್ನೆಲ್ಲ ತೊಟ್ಟು ತೆಗೆಸಿ ಇದನ್ನು ಮಾಡಿಟ್ಟಿದ್ದೀನಿ. ಅದು ಹುರಿಯೋಕೆ ಹಾಕ್ತೀನಿ, ಖಾರ ಚಟ್ನಿ ಮಾಡ್ತೀನಿ. ಅಮ್ಮ ಅಮ್ಮ ಮಾಡಿದ್ಕಿಂತನೂ ನಮ್ಮ ಶೋಭಾಂಟಿ ಮಾಡಿದರು ಹಳೆ ಮನೇಲಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹುಳಿ ಹುಳಿ ಸಿಹಿ ಸಿಹಿ ತುಂಬ ಚೆನ್ನಾಗಿತ್ತು. ಈ ಹುರಿಯೋಕೆ ಹಾಕೇ ಬಿಡ್ತೀನಿ ಮಾತಾಡ್ತಾ ಮಾತಾಡ್ತಾ. ಅದು ಇಲ್ಲ ನಿನ್ನೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನೆನ್ನೆ ಮಾಡೋಕ್ಕೆ ಆಗಲೇ ಇಲ್ಲ. ಕೊಬ್ಬರಿ ಎಣ್ಣೆನೂ ಖಾಲಿಯಾಗಿದೆ. ಏನಿಲ್ಲ, ಜಸ್ಟ್ ಒಂದು ನಾಲ್ಕು ಮೆಂತೆ ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿದ್ಬಿಟ್ಟು ಉಪ್ಪು ಹುಳಿ ಬೆಲ್ಲ, ಬೆಲ್ಲ ಜಾಸ್ತಿ ಹಾಕಬೇಕಷ್ಟೆ, ಮತ್ತೇನಿಲ್ಲ. ಕೊತ್ತಂಬರಿ ಸೊಪ್ಪಿದ್ರೆ ಜಾಸ್ತಿ ಹಾಕಿ, ಕೊತ್ತಂಬರಿ ಸೊಪ್ಪು ನನ್ನ ಹತ್ರ ಇಲ್ಲ. ಹಣ್ಣುಮೆಣಸಿನ ಚಟ್ನಿ ಸೂಪರಾಗುತ್ತೆ. ಅಮ್ಮ ಹೋದ ವರ್ಷ ಮಾಡಿಕೊಟ್ಟಿದ್ದು ಇನ್ನೂ ನನ್ನ ಹತ್ರ ಒಂದಿಷ್ಟಿದೆ. ಚಿನ್ನಿ ಎಲ್ಲ ಒಯ್ದು ಒಯ್ದು ಖಾಲಿ ಮಾಡಿದ್ಲು. ಮೆಂತೆ ಈಗ ಹಾಕಬಾರ್ದು, ಕೊನೆಗೆ ಹಾಕಬೇಕು. ಆಮೇಲೆ ಕರಿಬೇವಿನ ಸೊಪ್ಪು ಹಾಕಬೇಕು.
ಈ ಮೆಣಸು ಹೆಚ್ಚಿಗೆ ಖಾರ ಇಲ್ಲ.
ಇಡ್ಲಿ ತಿಂದು ಬೇಜಾರಾಗಿದೆ ಅಂದೆ ಅಲ್ಲ, ನಾಳೆ ಕೂಡ ನಾನು ಅದೇ ತಿಂಡಿನೇ ಮಾಡಿದೆ ಇಡ್ಲಿನ. ಯಾಕಂದರೆ ನಾಳೆನೂ ಕೂಡ ಕೆಲಸದವ್ರು ತಿಂಡಿಗಿರ್ತಾರೆ ಅಂದರು. ಹಾಗಾಗಿ ಮತ್ತು ಅದೇ ಚಿನ್ನಿಗೂ ಮತ್ತೆ ಇಡ್ಲಿ ಮಾಡಿಕೊಡ್ತೀನಿ ಅಂದ್ಕೊಂಡೆ ಅಲ್ಲ, ಮತ್ತು ಅದ್ರ ಜೊತೆಗೇ ಅವರಿಗೂ ಅತ್ಲಾಗ ಇಡ್ಲಿ ಮಾಡಿಬಿಡೋಣ ಅಂತ ಇಡ್ಲಿನ ಮಾಡಿದೆ. ಬೆಳಗ್ಗೆ ಎದ್ದೋಳು ಇನ್ನೂ ನಾನು ನೀರು ಕುಡ್ದಿಲ್ಲ. ಫಸ್ಟು ನೀರು ಕುಡ್ಕೊಂಡು ಆಮೇಲೆ ಹೊರಗಡೆ ಒಂಚೂರು ಬಾಗಿಲಿಗೆ ನೀರು ಹಾಕ್ತೀನಿ. ನಾನು ಎದ್ದ ತಕ್ಷಣ ಈಗ ಬಾಗಿಲಿಗೆ ನೀರು ಹಾಕಲ್ಲ, ತುಂಬ ಚಳಿ ಇರೋದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಬೆಳ ಹೊರಗಡೆ ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ಒಂಚೂರು ಹೊತ್ತು ಆದ ಕೆಲಸ ಎಲ್ಲ ಮಾಡಿ ಬಾಡಿ ಎಲ್ಲ ಸ್ವಲ್ಪ ವಾರ್ಮಪ್ ಆದಮೇಲೆ ಹೊರಗಡೆ ಹೋಗ್ತೀನಿ. ಹಾಗೆಯೇ ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ, ಹಾಗಾಗಿ ಸಿಂಬನಿಗೆ ಅನ್ನಕ್ಕಿಡೋಣ ಅಂಥೇಳಿ ಫಸ್ಟ್ ಈಗ ಸಿಂಬನಿಗೆ ನಾನು ಅನ್ನಕ್ಕೆ ಇಡೋದಕ್ಕೆ ಅಂತ ಅಕ್ಕಿನ ತೊಳಿತಾ ಇದ್ದೀನಿ. ಹಾಗೆಯೇ ಚಪಾತಿಗೆ ಕೂಡ ನಾನು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ಜಾಸ್ತಿನೇ ಕಲಿಸ್ಕೊತೀನಿ, ಮಧ್ಯಾಹ್ನ ನನಗೂ ಆಗುತ್ತೆ ಅಂತ. ಆದರೆ ರಾತ್ರಿಯೂ ಇದನ್ನೇ ತಿನ್ನೋದು ಅಥವಾ ಏನು ಅಂತ ನೋಡ್ತೀನಿ. ಹಾಗಾಗಿ ನಾನು ಸ್ವಲ್ಪ ಹಿಟ್ಟನ್ನು ಜಾಸ್ತಿನೇ ಕಲಿಸ್ತಾ ಇದ್ದೀನಿ. ಮತ್ತು ಕೋಸಿನ ಪಲ್ಯ ಮಾಡ್ತೀನಿ. ಹಾಗೆಯೇ ಮಧ್ಯಾಹ್ನಕ್ಕೆ ಚಿನ್ನಿ ಹೇಳಿದೆಲ್ಲ ತೊಂಡೆಕಾಯಿ ಪಲ್ಯ ಮಾಡ್ತೀನಿ. ಅವಳು ಬಂದಾಗಿಂದ ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೇ ಆಯಿತು. ಪಾಪ ಏನು ಸ್ಪೆಷಲ್ ಅಂತ ಮಾಡಲೇ ಇಲ್ಲ. ಅವರಿಗೆಲ್ಲ ಅಡುಗೆ ಮಾಡೋಷ್ಟೊತ್ತಿಗೆ ನನಗೆ ಸಾಕಾದಂಗೆ ಆಗ್ತಾಯಿತ್ತು. ಸಂಜೆ ಅನ್ನೋಷ್ಟೊತ್ತಿಗೆ ಯಪ್ಪ ನನಗೇನು ಮಾಡೋಕ್ಕೆ ಬೇಡ ಥರ ಅನ್ನಿಸ್ತೈತೆ. ಹಾಗಾಗಿ ಪಾಪ ಅವಳಿಗೆ ಒಂದಿನ ನಾನು ಏನು ಸ್ಪೆಷಲ್ ಅಂತ ಏನೂ ಮಾಡಲೇ ಇಲ್ಲ. ಮತ್ತೆ ಹೆಂಗಿದ್ರು ಇನ್ನೂ ಸ್ವಲ್ಪ ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿದಾಳೆ. ಆವಾಗ ಅಡಿಕೆ ಕೊಯ್ಲೆಲ್ಲ ಮುಗಿದ್ರೆ ಏನಾದರೂ ಸ್ಪೆಷಲ್ ಮಾಡಿಕೊಡ್ತೀನಿ, ಈ ಸಲ ಒಂದು ಸಲ ಅಡ್ಜಸ್ಟ್ ಮಾಡ್ಕೊ ಅಂತ ಅಂದೆ. ಹಾಗೆಯೇ ನಿನ್ನೆ ಪೀಲರ್ ತಂದಿದ್ದೆಲ್ಲ ತುಂಬಾ ಚೆನ್ನಾಗಿತ್ತು. ನನ್ನ ಹತ್ರ ಎರಡು ಪೀಲರ್ ಇತ್ತು, ಅದರಲ್ಲಿ ಒಂದು ಪೀಲರು ಚಿನ್ನಿ ಒಯ್ದಿದ್ದಾಳೆ. ಅವಳಿಗೆ ಅಲ್ಲಿ ಸೌತೆಕಾಯಿ ಇದ್ದೇನಾದ್ರು ಸಿಪ್ಪೆ ಗಿಪ್ಪೆ ತಕ್ಕೊಳ್ಳೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ. ಅವಳು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ಲು ಅಂದಲ್ಲ, ಆವಾಗ ಸ್ವಲ್ಪ ರಾ ವೆಜಿಟೇಬಲ್ಸ್ ಎಲ್ಲ ತಿಂತಾಯಿದ್ಲು. ಆವಾಗ ಕ್ಯಾರೆಟ್ ಮತ್ತು ಸೌತೆಕಾಯಿ ಇದೆಲ್ಲ ಸಿಪ್ಪೆ ತೆಗಿಯೋಕ್ಕೆ ಚೆನ್ನಾಗಾಗುತ್ತೆ ಅಂತ ಅದನ್ನು ಒಯ್ದಿದ್ಲು. ಹಾಗಾಗಿ ನನ್ನ ಹತ್ರ ಒಂದೇ ಒಂದು ಇತ್ತು, ಅದು ನಂಗೆ ಅಷ್ಟು ಚೆನ್ನಾಗಿ ಇರಲಿಲ್ಲ. ಹಾಗಾಗಿ ಒಂದು ತೊಗೊಳ್ಳೋಣ ಅಂತ ನಿನ್ನೆ ಪೀಲರ್ ಕೂಡ ತೊಗೊಂಡೆ. ಮತ್ತೇನು ಗೊತ್ತಾ, ನಮ್ಮ ಮನೆಯವ್ರು ಏನಾದರೂ ಅಂಗಡಿಗೆ ಕರ್ಕೊಂಡು ಹೋದರೆ ನಂಗೆ ಏನು ಸರಿಯಾಗಿ ನೋಡೋಕ್ಕೆ ಬಿಡೋದಿಲ್ಲ. ಬಾ ಹೋಗೋಣ ಬಾ ಹೋಗೋಣ ಅನ್ನೋಕ್ಕೆ ಶುರು ಮಾಡಿಬಿಡ್ತಾರೆ. ಹಾಗಾಗಿ ನಿನ್ನೆ ತಾಯಿ ಮಗಳು ಆರಾಮಾಗಿ ಒಂದು ಮುಕ್ಕಾಲು ಗಂಟೆ ಇದ್ವಿ ನಾ ಸೂಪರ್ ಮಾರ್ಕೆಟಲ್ಲಿ. ಅಷ್ಟೊತ್ತಿದ್ದು ನಂಗೆ ಏನು ಬೇಕೋ ಅದನ್ನೆಲ್ಲ ತೊಗೊಬಂದೆ. ಚಿನ್ನಿ ಅದೇ ಅಂತ ಇದ್ಲು, ಬಾ ಹೋಗೋಣ ಅಂತ ಇದ್ಲು. ನಿಮ್ಮ ಡ್ಯಾಡಿನೂ ಕರ್ಕೊಬಂದಾಗ ಹೀಗೆ ಮಾಡ್ತಾರೆ, ನೀನು ಹೀಗೆ ಮಾಡ್ತೀಯಾ ಅಂತ ನಾನು ಅವಳಿಗೆ ಬೈತಾ ಇದ್ದೆ. ಮತ್ತೇನು ಗೊತ್ತಾ, ಚಾಪ್ ಪೀಲ್ ಮಾಡೋದ್ರಲ್ಲಿ ಪೀಲ್ ಮಾಡಿದಾಗ ಹೆಚ್ಚಿಗೆ ತರಕಾರಿ ಬರ್ತಿರ್ಲಿಲ್ಲ, ಬರೀ ಸಿಪ್ಪೆ ಮಾತ್ರ ಬರ್ತಾಯಿತ್ತು. ಆ ಥರದ್ದು ನೋಡಿ ತೊಗೊಂಡ್ರೆ ಅಂದರೆ ನಮಗೆ ತರಕಾರಿ ಸ್ವಲ್ಪ ಉಳಿಯುತ್ತೆ. ಕೆಲವೊಂದು ಪೀಲರ್ಗಳು ಏನು ಗೊತ್ತಾ, ಅರ್ಧ ಕಾಲು ಭಾಗ ತರಕಾರಿನೂ ಅದರಲ್ಲೇ ಬಂದುಬಿಡುತ್ತೆ. ಹಾಗಾಗಿ ನಾನು ಈ ಪೀಲರ್ ನನಗೆ ತುಂಬಾ ಇಷ್ಟ ಆಯಿತು.
ನಾನು ಪಲಾವ್ನೇನು ಇದೇ ಥರ ಮಾಡಬೇಕು ಆ ಥರ ಏನಿಲ್ಲ, ನನಗೆ ಹೆಂಗೆ ಮನಸ್ಸಿಗೆ ಬರುತ್ತೋ ಆ ಥರ ಮಾಡ್ತೀನಿ. ನಾನು ರುಬ್ಬೋದಕ್ಕೆ ಈರುಳ್ಳಿ ಹಾಗೆಯೇ ಹಸಿಮೆಣಸು, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಸೋಂಪಿನ ಕಾಳನ್ನು ಹಾಕಿ ಇದನ್ನು ನಾನು ನುಣ್ಣಗೆ ರುಬ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಕೂಡ ಹಾಕ್ಬೋದು. ನಾನಿವತ್ತು ಹಾಕಿಲ್ಲ. ನಮ್ಮ ಸಿಂಬ ನಾನು ಅಲ್ಲಿ ಕಟ್ಟೆ ಒರೆಸಿ ಇರ್ತೀನಲ್ಲ, ಇನ್ನೇನು ಬೈತೀನಿ ಮಮ್ಮಿ ಅಂತ ಹೇಳಿ ಈ ಕಟ್ಟೆ ಮೇಲೆ ಬಂದು ಕುತ್ಕೊಂಡಿದ್ದಾನೆ. ಇಲ್ಲ ಅಂದರೆ ಅವ್ನು ಬುಟ್ಟಿ ಒಳಗಡೆ ತೊಟ್ಲಲ್ಲಿ ಮಕ್ಕಳು ಮಲಗ್ತಾರಲ್ಲ ಆ ಥರ ಮಲಗಿರ್ತಾನೆ. ನಿನ್ನೆ ಈ ಕಮಲದ ಹೂವಿನ ಇದನ್ನು ಕೂಡ ನಾನು ನಮ್ಮ ಮನೆಯವರು ಸೇರಿ ಕ್ಲೀನ್ ಮಾಡಿದ್ದೀವಿ. ಹಾಗೆ ಪುದೀನ ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ಪುದೀನ ಚಿನ್ನಿಗೆ ಅಂತ ಇದ್ದೆ, ಬೇರೆ ಕಡೆ ಒಂದು ಕಡೆ ಚೆನ್ನಾಗಿ ನಡು ಕವರ್ ಒಳಗಡೆ ಅಂತ ಎಷ್ಟು ಹೇಳಿದೆ. ಬಂದಾಗಿಂದ ಅವಳ ಹತ್ರ ನಾನು ಹೇಳಿರೋ ಒಂದು ಕೆಲಸನೂ ಮಾಡ್ತಿರ್ಲಿಲ್ಲ. ಅಡುಗೆ ಮನೆಯವ್ರು ಒಂಚೂರು ಹೆಲ್ಪ್ ಮಾಡ್ತಿದ್ಲು ಬಿಟ್ಟರೆ ಬೇರೆ ಏನೂ ಕೆಲಸ ಇಲ್ಲ, ಹಾಗೇ ಇರ್ತಾಯಿದ್ಲು. ಅವಳಿಗೆ ಎಕ್ಸಾಮ್ ಇತ್ತು, ಆದರೆ ಒಂದು ದಿನವೂ ಇಲ್ಲಿ ಬಂದಾಗಿಂದ ಬುಕ್ ಮುಟ್ಟಿದ್ದೇ ನಾನು ನೋಡಿಲ್ಲ. ಅದೇ ಹೇಳ್ತಾ ಇದ್ಲು, ಅದಕ್ಕೇ ಅವಳು ಬೇಗನೂ ಹೊರಟ್ಲು. ಇಲ್ಲಾಂದರೆ ಇನ್ನೂ ಒಂದು ವಾರ ಇರ್ಬೋದಾಗಿತ್ತು. ಇಲ್ಲಿದ್ದರೆ ನಾನು ಓದೋದಿಲ್ಲ, ಅಲ್ಲಿಗೆ ಹೋದ್ಮೇಲೆ ಸೀರಿಯಸ್ ಆಗಿ ಓದ್ತೀನಿ ಅಂತ ಹೇಳಿ. ಹಾಗೆಯೇ ಅವಳ ಫ್ರೆಂಡ್ ಕೂಡ ಬಂದಿದ್ಲು, ಹಾಗಾಗಿ ಅವರಿಬ್ಬರು ಓದ್ತೀನಿ ಅಂತ ಹೇಳಿ ನಾಳೆ ಹೊರಟಿದ್ದಾಳೆ. ಹಾಗೆ ಈಗ ಕೋಸಿಗೆ ಕೋಸಿನ ಪಲ್ಯ ಮಾಡೋದಕ್ಕೆ ನಾನು ಕೋಸನ್ನು ಕೂಡ ಹೆಚ್ಕೊತಾ ಇದ್ದೀನಿ. ಅಂದರೆ ಸಣ್ಣದಾಗಿ ಹೆಚ್ಚ್ತಾ ಇಲ್ಲ, ಸ್ವಲ್ಪ ಸುಮಾರಿಗೆ ಹೆಚ್ಕೊಂಡು ಚಾಪರಿಗೆ ಹಾಕ್ತೀನಿ. ಚಾಪರಲ್ಲಿ ಹೆಚ್ಚಿ ತುಂಬ ಚೆನ್ನಾಗಾಗುತ್ತೆ, ಈವನ್ನಾಗಿ ಬರುತ್ತೆ ಮತ್ತು ತುಂಬ ಸಣ್ಣದಾಗಿ ಬರುತ್ತೆ. ಇವತ್ತು ನಾನು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕದೆ ಪಲ್ಯನ ಮಾಡ್ತೀನಿ, ಯಾಕಂದರೆ ನನಗೂ ತಿನ್ನೋದಕ್ಕಾಗುತ್ತೆ ಅಂತ. ಆದರೆ ನಮ್ಮ ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ಬೋದು, ಆದರೆ ತಿನ್ನಬಾರ್ದು ಅಂತಾರಲ್ಲ, ಹಾಗಾಗಿ ನಾನು ಈ ಗುರುವಾರ ಮಾತ್ರ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಟ್ಬಿಟ್ಟು ಹಾಗೆಯೇ ಮಾಡೋಣ ಅಂತ ಇದ್ದೀನಿ. ಫುಲ್ ಉಪವಾಸ ಮಾಡಬೇಕು, ರಾತ್ರಿ ಊಟ ಮಾಡಬೇಕು. ಆದರೆ ನಾನು ನನಗೆ ಅಷ್ಟು ಹಸ್ತು ಇರೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಮಧ್ಯಾಹ್ನ ಎರಡು ಚಪಾತಿ ತಿಂದೆ, ರಾತ್ರಿ ಗೋಧಿ ರವೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಹಾಗೆಯೇ ಪಲಾವಿಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೆ. ಇದರಲ್ಲಿ ನಾನು ರುಚಿ ಕೂಡ ನೋಡಲಿಲ್ಲ, ಚಿನ್ನಿ ಹತ್ರ ರುಚಿ ತೋರಿಸ್ದೆ ನಾನು. ಒಗ್ಗರಣೆಗೆ ನಾನೊಂದು ಸ್ವಲ್ಪ ತುಪ್ಪ ಹಾಗೆ ಎಣ್ಣೆ ಹಾಕಿದ್ದೀನಿ. ಆನಂತರ ಎಲ್ಲ ಕಡೆ ಮಸಾಲ ಹಾಕಿದ್ದೀನಿ, ಅಂದರೆ ಚಕ್ಕೆ, ಲವಂಗ, ಯಾಲಕ್ಕಿ, ಆಮೇಲೆ ಚಕ್ರ ಮೊಗ್ಗು ಅದೆಲ್ಲ ಹಾಕಿದ್ದೀನಿ. ಆನಂತರ ನಾನೆಲ್ಲ ತರಕಾರಿಗಳನ್ನ ಹಾಕಿದ್ದೀನಿ, ಪಲಾವ್ ಎಲೆ ಹಾಕಿದ್ದೀನಿ, ಆಮೇಲೆ ಉದ್ದ ಮತ್ತೊಂದು ಥರ ಪಲಾವ್ ಎಲೆ ಬರುತ್ತಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಈ ಕಡೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಬರೀ ಕಡಲೆಬೇಳೆ, ಒಂದು ಟೊಮೆಟೊ ಹಾಕಿದ್ದೀನಿ, ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಚೂರು ಅರಿಶಿನ ಹಾಕಿದ್ದೀನಿ. ಆನಂತರ ನೋಡಿ ಸಣ್ಣದಾಗಿ ಹೆಚ್ಚಿರೋ ಕೋಸನ್ನು ಹಾಕಿದ್ದೀನಿ. ಕೋಸಂತೂ ಎಷ್ಟು ಚೆನ್ನಾಗಿ ಹೆಚ್ಚಿತ್ತು ಗೊತ್ತಾ, ನನಗೆ ಖುಷಿ ಆಗ್ತಾಯಿತ್ತು. ಪಲ್ಯನೂ ಚೆನ್ನಾಗಾಗಿತ್ತು. ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ರೆ ರುಚಿ ಆಗಲ್ಲ ಅಂತ ನಾವು ಅನ್ಕೊತೀವಿ, ಅದು ನಮ್ಮ ಭ್ರಮೆ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಾಗಿತ್ತು ಪಲ್ಯ. ನಮ್ಮನೆಯವರು ಏನೂ ಹೇಳಿಲ್ಲ, ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಅದೇ ಅಂತಾರಲ್ಲ, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತಾರಲ್ಲ ಹಾಗೆ. ಹಾಗೆ ನಾನು ಸ್ವಲ್ಪ ಗೋಬಿ ಇತ್ತು, ಅದನ್ನು ಕೂಡ ಪಲಾವಿಗೆ ಹಾಕಿದೆ. ಇನ್ನೇ ನಮ್ಮನೆಯವ್ರು ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಸ್ವಲ್ಪ ಪಲಾವ್ನ ಕೂಡ ಬೇಗ ಬೇಗ ಮಾಡ್ತಾಯಿದ್ದೀನಿ. ಆ ಕಡೆ ಬಿಸಿ ನೀರನ್ನು ಕೂಡ ಇಟ್ಕೊಂಡಿದ್ದೆ.
ಈಗ ಒಂದಕ್ಕೆ ಎರಡು ಕಪ್ಗಿಂತ ಒಂಚೂರು ಕಮ್ಮಿ ಹಾಕ್ತೀನಿ. ಆದರೆ ಏನು ಗೊತ್ತಾ, ಈ ಕುಕ್ಕರಲ್ಲಿ ತಳದಲ್ಲಿ ತಳ ಸೀದೋಗ್ಬಿಡುತ್ತೆ ಪಲಾವ್ ಮಾಡಿದಾಗ ಮಾತ್ರ. ಅನ್ನ ಮಾಡಿದಾಗ ಯಾವಾಗಾದರೂ ಒಂದೊಂದು ಸಲ ಹಾಗಾಗುತ್ತೆ, ಪಲಾವ್ ಮಾಡಿದಾಗ ಹಾಗೆ ಆಗುತ್ತೆ. ಇವತ್ತು ಕೂಡ ಹಾಗೆ ಆಗಿತ್ತು. ಅಂದರೆ ತುಂಬ ಸೀದೋಗಿರಲಿಲ್ಲ, ಒಂಚೂರು ಸೀದೋಗಿತ್ತು, ಕೆಂಪು ಕೆಂಪಗಾಗಿತ್ತು. ನಾನು ಡೈರೆಕ್ಟಾಗಿ ಏನದು ಪಲಾವ್ ಮಾಡೋದನ್ನು ಪಾತ್ರೆಯಲ್ಲಿ ಕಲಿಬೇಕು. ನಾನು ಇವತ್ತು ಅನ್ಕೊತಾ ಇದ್ದೆ ಮಾಡೋಣ ಮಾಡೋಣ ಅಂತ, ಯಾಕೋ ನಂಗೆ ಧೈರ್ಯನೇ ಸಾಕಾಗಲಿಲ್ಲ. ಹಾಗಾಗಿ ಐದೇ ಜನಕ್ಕೆಲ್ಲ ಈ ಕುಕ್ಕರಲ್ಲೇ ಮಾಡಿಬಿಡೋಣ ಅಂತ ಕುಕ್ಕರಲ್ಲೇ ಮಾಡಿದೆ. ಮತ್ತು ನಾನು ನೀರನ್ನು ಅಷ್ಟೇ ಅಳತೆ ಮಾಡಿ ಇಟ್ಟಿರಲಿಲ್ಲ ಬಿಸಿ ಮಾಡೋದಕ್ಕೆ, ಗಡಿಬಿಡಿಗೆ ಹಾಗೆ ಇಟ್ಟುಬಿಟ್ಟೆ. ಈಗ ಬಿಸಿ ನೀರನ್ನು ಅಳತೆ ಮಾಡಿ ಹಾಕ್ತಾಯಿದ್ದೀನಿ.
ಟೈಮ್ ಬಂದು ಎಂಟು ಕಾಲು ಆಗೋಗಿದೆ. ನನಗೆ ಟೈಮ್ ನೋಡೇ ಇಲ್ಲ, ನಾನು ಆರಾಮಾಗಿ ಕೆಲಸ ಮಾಡ್ಕೊತಾ ಇದ್ದೀನಿ ವಿಡಿಯೋ ಮಾಡ್ತಾ. ಆಮೇಲೆ ನೋಡ್ತೀನಿ ಎಂಟು ಕಾಲಾಗಿದೆ. ಒಂದೊಂದು ಸಲ ನಮ್ಮ ಮನೆಯವ್ರು ಬೇಗನೂ ಬಂದುಬಿಡ್ತಾರೆ. ಪಲಾವೇ ಆಗಿಲ್ಲ. ಆಮೇಲೆ ಬಿಸಿ ನೀರು ಇಟ್ಕೊಂಡೆ, ನಂಗೆ ಕೆಟಲ್ ಇಲ್ಲದೆ ಒಂಥರ ಕೈ ಮುರಿದಂಗಾಗಿದೆ. ನಾನು ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಟೇಸ್ಟು ನೋಡಲಿಲ್ಲ. ಇವತ್ತಿನ ಬೇಡ ಅಂತ ಹೇಳಿ ನಮ್ಮಲ್ಲೇನು ಅದು ಪದ್ಧತಿ ಏನಿಲ್ಲ, ನಾವು ಈರುಳ್ಳಿ ಬೆಳ್ಳುಳ್ಳಿ ತಿಂತೀವಿ ಎಲ್ಲ ಪೂಜೆ ಟೈಮಲ್ಲೂ ಅಷ್ಟೇ. ಬೇಡ ಅಂತ ಇವತ್ತು ನಾನು ತಿಂತಾ ಇಲ್ಲ. ಈ ಪಲ್ಯಕ್ಕೂ ಅಷ್ಟೇ ನಾನು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಅದಕ್ಕೆ ಟೊಮೆಟೊ ಹಾಕಿದ್ದೀನಿ. ಇದನ್ನು ಚಿನ್ನಿಗಂತ ಟೇಸ್ಟ್ ನೋಡು ಅಂತ ಒಂಚೂರು ಕೊಟ್ಟರೆ ಉಪ್ಪು ಕಮ್ಮಿ ಆಗಿದೆ ಅಂತ ಹೇಳಿದ್ರು. ನಾನು ಉಪ್ಪು ಕರೆಕ್ಟಾಗಿ ಹಾಕಿರ್ತೀನಿ, ಒಂದೊಂದ್ಸಲ ಇಷ್ಟೆಲ್ಲ ಮಾಡ್ತಾ ಡೌಟ್ ಬರುತ್ತಲ್ಲ, ಹಾಗಾಗಿ ಇದು ಮಂಗ ಉಪ್ಪು ಕಮ್ಮಿ ಆಗಿದೆ ಅಂತ ಉಪ್ಪು ಹಾಕ್ಸ್ತು. ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಚಮಚ ಒಂದು ಚಮಚ ಹಾಕಿದ್ಮೇಲೆ ಅಯ್ಯೋ ಉಪ್ಪು ಜಾಸ್ತಿ ಆಯ್ತು ಮಮ್ಮಿ ಅಂತಿದ್ದಾಳೆ. ಅಯ್ಯೋ ದೇವ್ರೇ, ನಿನ್ನ ನಂಬ್ಕೊಂಡು ನಾನು ಹಿಂಗೆ ಮಾಡೋದಲ್ಲ ಅಂತ ಆಮೇಲೆ ಒಂದೇ ಒಂದು ಸಣ್ಣದೊಂದು ಆಲೂಗಡ್ಡೆ ಹೆಚ್ಚಿ ಹಾಕಿದ್ದೀನಿ. ಅಷ್ಟು ಉಪ್ಪಾಗಿಲ್ಲ ಅಂದ್ಲು, ಅಂದರು ಯಾಕೆ ಅಂತ ಹೇಳಿ. ಇದು ದೊಡ್ಡ ಇಲ್ಲಲ್ಲ ಕುಕ್ಕರು, ಹಾಗಾಗಿ ನಾನು ಡೈರೆಕ್ಟ್ ಮಾಡೋಕ್ಕೂ ಹೆದರಿದೆ ನಾನು. ಅದಕ್ಕೆ ಒಂದು ಸ್ವಲ್ಪ ಅನ್ನ ಬೆಂದ ಮೇಲೆ ಕುಕ್ಕರು ಮುಚ್ಚಳ ಹಾಕೋಣ ಅಂತ ಹೇಳಿ ಹಿಂಗೆ ಓಪನಲ್ಲೇ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ, ಆಲೂಗಡ್ಡೆ ಜಾಸ್ತಿ ಆಯಿತೇನೋ ಗೊತ್ತಿಲ್ಲ. ಪಲ್ಯನೂ ಆಯಿತು. ಈಗ ಟೀ ಕುಡ್ಕೊತೀನಿ. ನಮ್ಮನೇಲಿ ಅವಾಗಿಂದ ಎರಡು ಸಲ ಫೋನ್ ಮಾಡಿದ್ರು, ಟೀ ಕುಡ್ತೀಯಾ ಕುಡ್ತೀಯಾ ಅಂತ. ಕೆಲಸದ ಟೈಮಲ್ಲಿ ಟೀ ಕುಡಿಬೇಕು ಅಂತ ಅನ್ಸೋದಿಲ್ಲ, ಕೆಲಸ ಮುಗಿದ್ರೆ ಸಾಕಪ್ಪ ಅನ್ಸ್ಬಿಡುತ್ತಾ. ಹಾಗಾಗಿ ಹೆಂಗಾಗಿದೆಯೋ ಗೊತ್ತಿಲ್ಲ ಪಲಾವ್ ಇವತ್ತು. ಟೇಸ್ಟು ನೋಡಿಲ್ಲ ನಾನು. ಚೂರು ಗರಂ ಮಸಾಲ ಹಾಕಿಲ್ಲ, ಚೂರು ಗರಂ ಮಸಾಲ ಹಾಕಿ ಮುಚ್ಚಳ ಹಾಕ್ತೀನಿ. ಇದು ಕುದು ಕುದು ಹೊರಗೆ ಬರ್ತಾಯಿದೆ.
ಈ ಕಡೆ ಕೋಸಿನ ಪಲ್ಯ ಕೂಡ ಆಯಿತು. ಇದಕ್ಕೆ ನಾನು ಒಂಚೂರು ಕಾಯಿ ತುರಿ ಹಾಕ್ತೀನಿ, ಹಾಗೆಯೇ ಮನೆಯದೇ ಮಾಡಿರೋ ಸಾಂಬಾರು ಪುಡಿನ ಒಂಚೂರು ಹಾಕ್ತಾಯಿದ್ದೀನಿ. ನಂಗೆ ಏನೇ ಮಾಡಿದ್ರು ಒಂಚೂರು ಸಾಂಬಾರು ಪುಡಿ ಹಾಕದಿದ್ರೆ ನಂಗೆ ಒಂಥರ ಸಮಾಧಾನ ಅಂತ ಅನ್ಸೋದಿಲ್ಲ.
ಹಾಗಾಗಿ ಒಂದು ಚೂರೇ ಚೂರು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಚಿನ್ನಿಗೆ ಒಂದೇ ಒಂದು ಕಾಯಿನ ತುರ್ಕೊಡು ಅಂತ ಅಂದೆ. ಅವಳು ಕಾಯಿನ ತುರಿತಾ ಇದ್ದಾಳೆ. ಅಂದರೆ ಪಲಾವಿಗಾಗಷ್ಟಿತ್ತು. ನಾ ಪಲಾವಿಗೆ ರುಬ್ಬೋದಕ್ಕೆ ಒಂದು ಸ್ವಲ್ಪ ಕಾಯಿ ಕೂಡ ಹಾಕಿದ್ದೆ, ನಂಗೆ ಮರ್ತೋಯ್ತು. ನಾನು ತುಂಬ ಸಲ ವಿಡಿಯೋ ಶೇರ್ ಮಾಡಿದ್ದೆಲ್ಲ, ಇವತ್ತು ತುಂಬ ಗಡಿಬಿಡಿಲಿ ಇದ್ದೀನಲ್ಲ, ಹಾಗಾಗಿ ನಾನು ಯಾವುದೇ ಥರ ರೆಸಿಪಿಗಳನ್ನ ಶೇರ್ ಮಾಡಿಲ್ಲ. ಆದರೆ ಆ ತೊಂಡೆಕಾಯಿ ಪಲ್ಯ ಮಾಡೋದನ್ನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಾಗಿತ್ತು, ಅದನ್ನು ಖಂಡಿತ ಟ್ರೈ ಮಾಡಿ. ಒಂದು ಸ್ವಲ್ಪ ಜಾಸ್ತಿ ಕಾಯಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೀ ಎಲ್ಲ ಕುಡ್ದಾಯಿತು, ಎಂಟು ಮುಕ್ಕಾಲಾಗಿತ್ತು ನಾನಿವತ್ತು ಟೀ ಕುಡ್ದಾಗ. ಎಲ್ಲ ಕೆಲಸ ಮುಗಿಸ್ಕೊಂಡೆ ಟೀ ಕುಡಿಯೋಣ ಅಂತ ಟೀ ಕುಡಿದೆ. ಹಾಗೆಯೇ ಚಪಾತಿ ಉತ್ತಾ ಇದೆಲ್ಲ, ಚಿನ್ನಿ ನನಗೂ ಒಂದು ಚಪಾತಿ ಬೇಕು ಅಂತ ಹೇಳಿದ್ಲು. ನಾನು ಕೂಡ ಇದ್ರ ಜೊತೆಗೇ ಚಪಾತಿ ಉದ್ದಿ ಇಟ್ಕೊಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಚಿನ್ನಿ ಬೇಡ ಬಿಡು, ನಾನು ಮಧ್ಯಾಹ್ನ ನಿಂಗೆ ಬಿಸಿದು ಎರಡು ಉದ್ದು ಕೊಡ್ತೀನಿ ಅಂತ ಹೇಳಿದ್ಲು. ಆಮೇಲೆ ನಾನು ಚಪಾತಿ ಉದ್ಕೊಂಡಿಲ್ಲ, ಮಧ್ಯಾಹ್ನ ಅವಳು ಉದ್ದಿದ್ಲು, ಆದರೆ ಅದು ನೀಟಾಗಿ ಆಗಿರಲಿಲ್ಲ. ಹಾಗಾಗಿ ಆಮೇಲೆ ನಾನೇ ಚಪಾತಿನ ಉದ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದಿದ್ದರು. ನಾನು ಕುಕ್ಕರಿಂದ ತೆಗೆದು ಬೇರೆ ಪಾತ್ರೆಗೆ ಹಾಕಿಟ್ಟಿದ್ದೆ, ಯಾಕಂದರೆ ಕುಕ್ಕರ್ ತುಂಬ ಆಗೋಗಿತ್ತು. ಅದು ಪಲಾವ್ನ ಒಂದು ಸಲ ಚೆನ್ನಾಗಿ ಕೈ ಆಡಿದ್ಮೇಲೆ ಚೆನ್ನಾಗಾಗುತ್ತಲ್ವ, ಹಾಗಾಗಿ ನಾನು ಈ ಪಾತ್ರೆಗೆ ಹಾಕಿದ್ದೆ. ತುಂಬ ಸೀದಿರಲಿಲ್ಲ, ಒಂದು ಸ್ವಲ್ಪ ಮಾತ್ರ ಸೀದು ಹೋಗಿತ್ತು. ಪಲಾವ್ ಮಾತ್ರ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿದರು ನಮ್ಮ ಮನೆಯವರು ಅಷ್ಟೇ. ಅದು ಹೊರಗಡೆನೇ ಬರ್ತಾಯಿತ್ತಂತೆ ಘಮ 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 ಅಂತಿದೆ, ಏನು ಸ್ಪೆಷಲ್ ಮಾಡಿದ್ದೀಯಾ ಅಂದರು. ಪಲಾವ್ ಅಂದೆ, ಅವರಿಗೆ ಬೆಳಗ್ಗೆ ಅಷ್ಟು ಪಲಾವ್ ಇಷ್ಟ ಆಗೋದಿಲ್ಲ, ಮಧ್ಯಾಹ್ನಕ್ಕೆ ಬೇಕಾದ್ರೆ ಸ್ವಲ್ಪ ಇಟ್ಕೊಳ್ಳಿ ಅಂದೆ, ಬೇಡ ಬಿಡು ಅಂತ ಹೇಳಿ ಅಷ್ಟನ್ನು ಒಯ್ದರು. ಅವರು ಐದು ಜನ ಅಂದಿದ್ರಲ್ಲ, ಆಮೇಲೆ ಆರು ಜನ ಆದರು. ಹಾಗಾಗಿ ಮತ್ತೆ ಕಮ್ಮಿ ಆಗುತ್ತೇನಂತ ನನಗೂ ಡೌಟ್ ಶುರುವಾಗಿತ್ತು. ಇಲ್ಲ ಸರಿ ಆಯಿತು ಅಂತ ಹೇಳಿದ್ರು. ಉಳಿದಿತ್ತಂತೆ ಒಂಚೂರು ಪಲಾವು. ನಾಲ್ಕೂವರೆ ಲೋಟದಷ್ಟು ಮಾಡಿದ್ದೆ ನಾನು. ನಾಲ್ಕು ಲೋಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನಾಲ್ಕೂವರೆ ಲೋಟದಷ್ಟು ಮಾಡಿದೆ.
ಹೊಸ ಪಾತ್ರೆಯಲ್ಲಿ ಇವತ್ತು ನಾನು ಹಾಲನ್ನ ಕಾಯಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಮಧ್ಯಾಹ್ನ ಊಟಕ್ಕೆ ಹಶಾಂಬ್ರ ಮಾಡೋಣ ಅಂತ ಹಶಾಂಬ್ರ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ, ಎರಡು ಹಸಿಮೆಣಸು, ಹಾಗೆಯೇ ಒಂದು ನಾಲ್ಕು ಮೆಣಸಿನ್ಕಾಳು, ಒಂದು ಸ್ವಲ್ಪ ಸಾಸಿವೆ, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿಲ್ಲ, ಅದಷ್ಟನ್ನು ಹಾಕಿ ನಾನು ನುಣ್ಣಗೆ ಮಿಕ್ಸಿ ಮಾಡಿಕೊಂಡೆ. ಆನಂತರ ಸ್ವಲ್ಪ ಮೊಸರನ್ನ, ಮಜ್ಜಿಗೆ ಇರಲಿಲ್ಲ, ಮೊಸರನ್ನ ಕಡಿದು ನಾನು ಅದನ್ನು ಮಜ್ಜಿಗೆ ಮಾಡಿಕೊಂಡೆ. ಅದಕ್ಕೆ ನಾನು ರುಬ್ಬಿರೋ ಮಿಶ್ರಣನ ಹಾಕಿ ಆಮೇಲೆ ಬೆಳ್ಳುಳ್ಳಿ ಹಾಕಿ ಒಂದು ಒಳ್ಳೆ ಒಗ್ಗರಣೆನ ಹಾಕ್ತೀನಿ, ಚೆನ್ನಾಗಾಗುತ್ತೆ. ನಾನು ಊರಿಗೆ ಹೋದಾಗ ಅಮ್ಮನ ಹತ್ರ ಹಶಾಂಬ್ರ ಮಾಡಿಸ್ಕೊಂಡಿದ್ದೆಲ್ಲ, ಅದಕ್ಕೆ ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು, ನನಗೆ ನಿಮ್ಮ ಭಾಷೆನೇ ಅರ್ಥ ಆಗಲ್ಲ ಅಂತ. ನಾನು ಸ್ಪಷ್ಟವಾಗಿರೋ ಕನ್ನಡನೇ ಮಾತಾಡ್ತೀನಿ, ಇನ್ನೂ ಅರ್ಥ ಆಗಿಲ್ಲ ಅಂದರೆ ನಾನು ಯಾವ ಭಾಷೆಯಲ್ಲಿ ಮಾತಾಡಬೇಕು ಅನ್ನೋದನ್ನು ನೀವೇ ಹೇಳಿ. ಹಶಾಂಬ್ರ ಅಂದರೆ ಏನು ಅಂತ ಹಾಕಿದ್ರು. ನಾನು ಊಟ ಮಾಡಬೇಕಿದ್ರೆ ತೋರಿಸ್ತಿದ್ದೀನಿ. ಅದು ಒಂಥರದ ಸಾರು ಅಷ್ಟೇ, ಅದನ್ನು ಕಾಯಿಸೋದಿಲ್ಲ, ತಣ್ಣನ ಸಾರು ಅಷ್ಟೇ. ನಂಗೆ ಅದರಲ್ಲಿ ನನಗೇನು ಅರ್ಥ ಆಗಿಲ್ಲ ಅವರಿಗೆ, ಇನ್ನು ನಾನು ಇನ್ನು ಯಾವ ಭಾಷೆಯಲ್ಲಿ ಮಾತಾಡಬೇಕು ಅನ್ನೋದು. ನಿಮಗೂ ಯಾರಿಗಾದರೂ ಅನಿಸಿದೆಯಾ ನಾನು ಮಾತಾಡೋದು ಭಾಷೆ ನಿಮಗೆ ಅರ್ಥ ಆಗೋದಿಲ್ಲ ಅಂತ? ಯಾರಿಗಾದರೂ ಹಂಗೆ ಅನ್ಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಚಿನ್ನಿ ಪಾಪ ಪಾತ್ರೆ ಎಲ್ಲ ತೊಳ್ಕೊಟ್ಲು. ನಾನೀಗ ತೊಂಡೆಕಾಯಿ ಸುಕ್ಕ ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಸುಕ್ಕ ಮಾಡೋದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ. ಅರ್ಧ ಕೆ ಜಿಯಷ್ಟು ತೊಂಡೆಕಾಯಿ ತೊಗೊಂಡಿದ್ದೀನಿ. ಎರಡು ಚಮಚದಷ್ಟು ನಾನು ಕೊತ್ತಂಬರಿ ತೊಗೊಂಡಿದ್ದೀನಿ. ಅರ್ಧ ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಒಣಮೆಣಸನ್ನು ಹಾಕೋದಕ್ಕೆ ಹೇಳಿದ್ರು ಅವರು, ಏಳರಿಂದ ಎಂಟು. ನಾನು ಒಂದು ನಾಲ್ಕು ಒಣಮೆಣಸು ಹಾಕಿದ್ದೀನಿ. ಒಂಚೂರು ಅಚ್ಕಾರದ ಪುಡಿ ಹಾಕಿದ್ದೀನಿ, ಯಾಕಂದರೆ ಅದು ಕಲರ್ ಕಮ್ಮಿ ಇತ್ತು ಹಾಗಾಗಿ. ಆಮೇಲೆ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಇದನ್ನು ನಾನು ನುಣ್ಣಗೆ ರುಬ್ಕೊತೀನಿ. ಆ ನಂತರ ಅದೇ ಬಾಣಲಿಲೇ ನಾನು ಹಾಂ ಸ್ವಲ್ಪ ಇಂಗನ್ನು ಹಾಕಿದ್ದೀನಿ. ಅದೇ ಬಾಣಲಿಲೇ ನಾನು ಇದನ್ನು ಕಾಯಿನೂ ಕೂಡ ಸ್ವಲ್ಪ ಡ್ರೈ ರೋಸ್ಟು ಮಾಡ್ಕೊತೀನಿ. ಒಂದು ಕಾಯಿ ಸ್ವಲ್ಪ ಜಾಸ್ತಿ ಇರಬೇಕು ಇದಕ್ಕೆ, ಒಂದು ಅರ್ಧ ಹೋಳಿಗೆಯಷ್ಟು ಕಾಯಿ ಇದೆ. ಅದಕ್ಕೆ ನಾನು ಒಂಚೂರು ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಪೂರ್ತಿ ತಣ್ಣಗಾದ ನಂತರ ನಾನು ಆಗಲೇ ಕೊತ್ತಂಬರಿ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದಕ್ಕೆ ನನಗೆ ಈ ಕಾಯಿ ತುರಿನ ಹಾಕಿಬಿಟ್ಟು ಅದನ್ನು ನೀರು ಹಾಕಬಾರ್ದು, ಹಾಗೆಯೇ ಒಂದು ಸ್ವಲ್ಪ ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಚಿನ್ನಿಗೆ ಕೇಳ್ತಾ ಇದ್ದೆ ಯಾವ ಥರ ಹೆಚ್ಚಲಿ ಪಲ್ಯಕ್ಕೆ ಅಂತ ಹೇಳಿ. ಅದಕ್ಕೆ ಅವಳು ಹೇಳ್ತಾ ಇದ್ಲು, ಅವತ್ತು ಹೋಟೆಲಲ್ಲಿ ಹೆಂಗೆ ಹೆಚ್ಚಿದ್ರೋ ಹಾಗೆ ಹೆಚ್ಚಿ ಮಾಡು ಮಮ್ಮಿ ಅಂತ ಹೇಳಿದರು. ತೊಂಡೆಕಾಯಿ ಸುಕ್ಕ ಅಂತಾರೆ. ಇದೇ ಥರ ನೀವು ಎಲ್ಲ ಥರ ತರಕಾರಿಗಳಿಗೂ ಮಾಡ್ಬೋದು. ಹಾಗೆಯೇ ಹೆಸರು ಕಾಳು, ಬೌಡೆಕಾಳು ಅದೆಲ್ಲದಕ್ಕೂ ಮಾಡಿದ್ರು ಚೆನ್ನಾಗಾಗುತ್ತೆ. ಅದು ತೊಂಡೆಕಾಯಿಗೆ ಹುಳಿ ಹಾಕೋದಿಲ್ಲ ಅವರು. ಬೇರೆ ತರಕಾರಿ ಮಾಡೋದಿದ್ರೆ ನೀವು, ನಾನು ಆಗಲೇ ರುಬ್ಬಿದೆ ಅಲ್ಲ, ಅದಕ್ಕೇ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಾಗುತ್ತೆ. ತೊಂಡೆಕಾಯಿ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಹಾಗಾಗಿ ತೊಂಡೆಕಾಯಿಗೆ ಹುಳಿ ಹಾಕೋದಿಲ್ಲ. ಇದು ನನಗೆ ಗೊತ್ತಿಲ್ಲ, ನಾನು ಒಂದು ಮೂರು ನಾಲ್ಕು ವೀಡಿಯೋನ ನೋಡಿಬಿಟ್ಟು ಮಾಡ್ತಾ ಇದ್ದೀನಿ. ಆದರೆ ತುಂಬಾ ಚೆನ್ನಾಗಾಗಿತ್ತು. ಇದನ್ನು ಖಂಡಿತ ನೀವು ಚಪಾತಿಗೆ ಹಾಗೆ ಊಟದ ಜೊತೆಗೆ ಕೂಡ ನೀವು ಇದನ್ನು ಟ್ರೈ ಮಾಡಬಹುದು. ತೊಂಡೆಕಾಯಿ ಎಲ್ಲ ಹೆಚ್ಚಿ ಆದ ನಂತರ ಅದಕ್ಕೆ ನಾನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೂರು ಉಪ್ಪನ್ನ ಹಾಕಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಬೆಲ್ಲ ಕೂಡ ಇದಕ್ಕೆ ಹಾಕಬಹುದು. ಅವ್ರೇನು ಬೆಲ್ಲ ಹಾಕೋದು ಹೇಳಿರಲಿಲ್ಲ, ಆದರೆ ನಾನೊಂಚೂರು ಬೆಲ್ಲ ಹಾಕಿದ್ದೆ, ಚೆನ್ನಾಗಾಗಿತ್ತು. ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಚೆನ್ನಾಗಾಗಿತ್ತು. ನೋಡ್ಬೋದು, ಇಷ್ಟು ಡ್ರೈ ರೋಸ್ಟ್ ಆಗಬೇಕು ಕಾಯಿ. ಆ ನಂತರ ಇದನ್ನು ನಾನು ಈಗ ಪುಡಿ ಮಾಡ್ಕೊತೀನಿ.
ಟೈಮ್ ಬಂದು ಹತ್ತು ಗಂಟೆ ಆಯಿತು, ಏನೂ ಕೆಲಸ ಆಗಿಲ್ಲ ಇವತ್ತು. ಯಾಕೋ ಗೊತ್ತಿಲ್ಲ, ನಂಗೆ ಕೆಲಸ ಮಾಡೋಕ್ಕೂ ಬೇಡ ಥರ ಅನ್ನಿಸ್ತಾ ಇದೆ. ಬೇಗ ಸ್ನಾನ ಮಾಡಿ ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ನಂದು ಪೂಜೆ ಆಗೋದು ಹನ್ನೆರಡು ಗಂಟೆ ಆಗುತ್ತೆ ಅನಿಸುತ್ತೆ. ಪಲ್ಯಕ್ಕೆಲ್ಲ ರೆಡಿ ಮಾಡಿದೆ, ಇನ್ನು ಏನೂ ಹೆಚ್ಚಿಗೆ ಕೆಲಸ ಇಲ್ಲ. ಈಗ ಇವಳಿದ್ದಾಳಲ್ಲ, ಮೇಲೆಲ್ಲ ನಾನು ಹೋಗೋದಿಲ್ಲ, ಮೇಲೆಲ್ಲ ಅವಳೇ ಕ್ಲೀನ್ ಮಾಡ್ತಾಳೆ. ನೀರಿಗೆ ಹಾಕಿ ನೆನೆಸಿಡು, ನಾನು ಆಮೇಲೆ ಇದು ಮಾಡ್ತೀನಿ. ಇವತ್ತು ದೇವರು ಇದು ಅದರೊಳಗೆ ಕೆಳಗೊಂದರಲ್ಲಿ ಅಕ್ಕಿ ಎಲ್ಲ ಹಾಕಿಟ್ಟಿದ್ದೆಲ್ಲ, ಅದೆಲ್ಲ ತೆಗೆದು ಕ್ಲೀನ್ ಮಾಡಿಕೊಡು ಅಂತ ಅಂದೆ. ಸುಮಾರು ದಿನ ಆಗಿತ್ತು, ಒಂದು ಊರಿಗೆ ಹೋಗಿ ಬಂದವಳು ನಾನು ಕ್ಲೀನ್ ಮಾಡಿಲ್ಲ.
ತೊಳಿಬೇಕಾ? ತೊಳಿಬೇಕಾ?
ಹಾಂ, ತೊಳೆದು ಅಕ್ಕಿ ಏನು ಗೊತ್ತಾ ಮಾಡಿಸಿರೋದು, ಇಲ್ಲಿ ಒಳಗೆ ಖಾಲಿಯಾಗಿದೆ, ಡ್ರಮ್ ಎಲ್ಲ ತೊಳೆದಿಟ್ಟಿದ್ದೀನಿ. ಎರಡು ದಿನ ಆಯಿತು ನಾನು ಶೆಡ್ಡಿಂದ ಅಕ್ಕಿ ತಂದು ಅನ್ನ ಮಾಡ್ತಾಯಿದ್ದೀನಿ. ಹಾಕ್ಕೊಡ್ತೀನಿ ಹಾಕ್ಕೊಡ್ತೀನಿ ಅಂತಾರೆ, ಪಾಪ ಅವರಿಗೂ ಕೆಲಸ ಅಂದರೆ ಕೆಲಸ, ಅವರಿಗೂ ಸಾಕಾಗೋಗಿದೆ. ನಾನು ಅದೇ ಅಂದೆ, ನಂಗೆ ಯಾಕೋ ಬೇಜಾರು ಥರ ಇವತ್ತು, ಯಾಕೋ ಗೊತ್ತಿಲ್ಲ, ನಂಗೆ ಏನು ಮಾಡೋಕ್ಕೆ ಬೇಡ ಥರ ಆಗಿದೆ. ಚಿನ್ನಿ ನಾಳೆ ಹೋಗ್ತೀನಿ ಅಂದಲ್ಲ, ನಾಳೆ ಬೇಡ ನಾಡ್ದು ಹೋಗು ಅಂತ ಅಂದೆ. ಅದಕ್ಕೆ ಹಿಂಗಿದ್ರು ರಜಾ ಇದೆ, ಅವಳು ಎಲ್ಲಿದ್ದರೆ ಏನೂ ಓದೋದಿಲ್ಲ ಅಂತೇಳಿ ಹೋಗ್ತೀನಿ ಹೋಗ್ತೀನಿ ಅಂತಿದ್ದಾಳೆ. ನಾನು ನಾಳೆ ಹೋಗೋದು ಬೇಡ, ನಾಡ್ದು ಹೋಗು ಅಂತ ಹೇಳಿದ್ದೀನಿ. ನಾಳೆನೂ ಐದು ಜನರಿಗೆ ಐದು ಜನರಿಗೆ ತಿಂಡಿ ಕೊಡಬೇಕಾಗುತ್ತೆ ಏನೋ ಗೊತ್ತಿಲ್ಲ.
ಇಲ್ಲ, ಇಲ್ಲೇ ಇದ್ರೆ ನಾನು ಆಮೇಲೆ
ಅದಕ್ಕೆ ಹನ್ನೆರಡು ಗಂಟೆ ಮೇಲೆ ಫೋನ್ ಮಾಡ್ತೀನಿ. ಏನದು ಇಡ್ಲಿ ಮಾಡಿದ್ರೆ ಅದನ್ನೇ ಮಾಡ್ತೀನಿ.
ನಂಗೆ ಪಲಾವ್ ಗಿಲಾವ್ ಏನು ಮಾಡ್ಕೋಬೇಡ, ಅದೇ ಇಡ್ಲಿನ ಹೋಗ್ಕೊಡು.
ನಾನು ಏನು ಮಾಡ್ಕೊಡ್ತೀನಿ ನಾನು ಮಾಡ್ಕೊಡ್ತೀನಿ, ನೀನು ನನಗೇನು ಹೇಳಕ್ಕೆ ಬರಬೇಡ. ಇವಳು ಒಂದು ಬರೀ ಪಿರಿ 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 ಹೇಳೋದು.
ಆಯ್ತು, ನಾನು ಏನು ಅಡುಗೆನೂ ಮಾಡ್ಕೊ.
ಹ್ಞೂ ಎಂಥದೋ ಹೇಳೋಣ ಅಂದ್ಕೊಂಡೆ, ಮರ್ತೋಯ್ತು ಮತ್ತೆ. ಹಿಂಗೆ ನಮ್ಮದು ವೀಡಿಯೋಗಳು ಹಿಂಗೆ ಆಗೋದು. ಆ ಬಟ್ಟೆಲಿ ಒರ್ಸು, ಅದ್ರಲ್ಲಿ ನೀರು ಹೋಗಲ್ಲ. ಪಾತ್ರೆ ಒರ್ಸೋ ಬಟ್ಟೆಲೇ ಒರ್ಸು. ಏನೋ ದೇವ್ರ ಹೂ ಕೊಯ್ದಿಲ್ಲ, ಈಗ ದೇವ್ರ ಪಾತ್ರೆ ತೊಳೆದು ಕೊಟ್ಲು, ಹೂ ಕೊಯ್ಕೊಂಡು ಆಮೇಲೆ ಅಡುಗೆ ಮನೆ ಕೆಲಸ ಮಾಡ್ತೀನಿ. ಎಲ್ಲ ಒಂದು ಕಸ ಒಂದು ಹೊರ್ಕೊಡ್ತೀಯಾ? ನೀ ಕಸ ಒಂದು ಕೆಳಗಡೆ ಮಾಡ್ಕೊಂಡು ಮೇಲೆ ಹೋಗು, ನಂಗೆ ಮೇ ಇವಳು ಮೇಲೆ ಕ್ಲೀನ್ ಮಾಡ್ಕೊಂಡು ಕೆಳಗೆ ಬರ್ತೀನಿ ಅಂತಾಳೆ, ನನಗೆ ಟೈಮ್ ಆಗುತ್ತೆ. ಅದಕ್ಕೆ ನೀ ಕೆಳಗೆ ಕ್ಲೀನ್ ಮಾಡಿ ಮೇಲೆ ಹೋಗೋದೆ ಅಂತ ಒಂದು ಬಾಕ್ಸ್ ನಿನ್ನೆಯಿಂದ ತೆಗ್ದಿಟ್ಟಿದ್ದೀನಿ, ಅದನ್ನು ತೆಗಿಬೇಕು ಅಂತ. ಅದರಲ್ಲಿ ಎಂತ ಇದೆ ಅಂತ ನನಗೆ ಗೊತ್ತಿಲ್ಲ.
ಇದು ಚೆನ್ನಾಗಿದೆ ಅಲ್ಲ? ಎಲ್ಲಿ ತಗೊಂಡಿದ್ದು?
ಹ್ಞೂ ಇದಾ ಶಿಲ್ಪ ತಂದು ಕೊಟ್ಟಿದ್ದು. ಇದರಲ್ಲಿ ಕಡ್ಗೋಲು ಅಕ್ಕಿ ಇಟ್ಟು ಕಡ್ಗೋಲು ಇಡ್ತೀನಿ. ಅವಳು ಎಲ್ಲಿ ತಂದಿದ್ದೇನಪ್ಪ, ಇದರಲ್ಲಿ ಅನಿಸುತ್ತೆ ಕಣೆ. ಧರ್ಮಸ್ಥಳ ಹೋದಾಗ ಎಲ್ಲೋ ತಂದು ಕೊಟ್ಟಿಲ್ಲ, ತಂಗಿ ತಂದು ಕೊಟ್ಟಿದ್ಲು.
ಗೊತ್ತಾಯ್ತಲ್ಲ,
ಕಡ್ಗೋಲು ಲಕ್ಷ್ಮಿ ಅಂತಾರೆ. ನಾನು ಊರಿಗೆ ಹೋದಾಗ ಮೊನ್ನೆ ಹೇಳಿದ್ದೆ ಗೊತ್ತಾ, ಮಜ್ಜಿಗೆ ಕಡಿಯೋದು ಕಡ್ಗೋಲು ಲಕ್ಷ್ಮಿ ಅಂತಾರೆ ಅಂತ. ನಾನು ಒಂದು ಸಣ್ಣ ಕಡ್ಗೋಲು ತೊಗೋಬೇಕಾ. ನಮ್ಮಮ್ಮ ಕಡ್ಗೋಲಿಗೆ ಎಷ್ಟು ಕೊಟ್ಟಿದ್ರಂತ ಗೊತ್ತಾ, ಹತ್ತು ರೂಪಾಯಿ ಕೊಟ್ಟಿದ್ರಂತ ಅವಾಗ. ನಮ್ಮನೇಲಿ ಒಬ್ಬರು ಸುಕ್ರಮ್ಮ ಅಂತ ಇದ್ರು, ಅವ್ರು ತಂದು ಕೊಟ್ಟಿದ್ರಂತೆ ಅದನ್ನು.
ಹತ್ತು ರೂಪಾಯಿ ಅಷ್ಟೇ.
ಹತ್ತು ರೂಪಾಯಿ ಅಷ್ಟೇ. ನಾನು ಒಂದು ಸಣ್ಣ ಕಡ್ಗೋಲು ತೊಗೊಳ್ಳೋಣ ಅಂತ ಇದ್ದೀನಿ.
ಇವು ಇದಕ್ಕೆ ಮೂವತ್ತೈವತ್ತು ರೂಪಾಯಿ ಕೊಟ್ಟಿರ್ತಾರೆ.
ಹಾಂ, ಇದಕ್ಕೆ ಈಗೇನು ಐವತ್ತು ರೂಪಾಯಿ ಇದ್ದಿದ್ದಾತು, ಒಂದು ಸಣ್ಣ ತೊಗೋಬೇಕು, ಸುಮ್ಮನೆ ಮನೇಲಿ ಇರಲಿ ಅಂತ, ಶಾಸ್ತ್ರ ಗೀಸ್ತ್ರಕ್ಕೆಲ್ಲ ಬೇಕು.
ಏನು
ಯಾಕೆ?
ಅಕ್ಕಿ ಚೆಲ್ಲಿಲ್ಲ
ಹಾಂ
ಬನ್ನಿ, ಇಲ್ಲಿ ಹೊರಗಿಟ್ಟಿದ್ದೀನಿ, ಒಳಗೆ ಜೋಡಿಸ್ತಾ ಆಯ್ತಾ?
ಹಾಂ ಆಯ್ತು.
ಇದನ್ನ ಕಸ ಹೊಡಿಲ್ಲ.
ಹ್ಞೂ
ತೊಂಡೆಕಾಯಿ ಮುಟ್ಟು ನೋಡಿದ್ರೆ ಬೆಂದಿದೆ ಅಂತ ಗೊತ್ತಾಗುತ್ತಲ್ವ, ಅಷ್ಟು ಬೆಂದ ತಕ್ಷಣ ನೀವು ಅದನ್ನು ಆಫ್ ಮಾಡಬೇಕು. ಹಾಗೆಯೇ ನೋಡಿ, ಕಾಯಿ ತುರಿ ಕೂಡ ನಾನು ತರಿ ತರಿಯಾಗಿ ತು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈಗ ಪಲ್ಯ ಮಾಡ್ತಾಯಿದ್ದೀನಿ. ಅದೇ ಬಾಣಲಿಲೇ ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಈ ಪಲ್ಯಕ್ಕೇನಪ್ಪ ಅಂದರೆ ಕೊಬ್ಬರಿ ಎಣ್ಣೆ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಹಾಗೆಯೇ ಉದ್ದಿನಬೇಳೆ ಹಾಕಿದ್ದೀನಿ, ಗೋಡಂಬಿ ಹಾಕಿದ್ದೀನಿ. ನೀವು ಗೋಡಂಬಿ ಬದಲು ಕಡಲೆ ಹಾಕಿ ಮಾಡಿ. ಕಡಲೆ ಸುಕ್ ಕಡಲೆ ಮತ್ತು ಇದ್ರದ್ದು ಸುಕ್ಕ ಮಾಡೋದು ಯಾವಾಗ್ಲೂ. ನಾನು ಕಡಲೆ ಏನು ನೆನೆಸಿರ್ಲಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಗೋಡಂಬಿ ಹಾಕಿದೆ. ಅಲ್ಲಲ್ಲಿ ಗೋಡಂಬಿ ಸಿಕ್ಕಾಗ ಚೆನ್ನಾಗಾಗುತ್ತೆ ಅಂತ ಹೇಳಿ. ಹಾಗೆಯೇ ಆ ಪುಡಿ ಮಾಡಿರೋ ಮಸಾಲನೂ ಕೂಡ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅವ್ರು ಹೆಂಗೆ ತೋರಿಸಿದ್ರೋ ಹಾಗೆ ಮಾಡ್ತಾಯಿದ್ದೀನಿ ನಾನು. ಅದು ಚೆನ್ನಾಗಿ ಫ್ರೈ ಎಲ್ಲ ಆದ ನಂತರ ನಾನು ಬೇಯಿಸಿರೋ ತೊಂಡೆಕಾಯಿನ ಹಾಕಿ, ಉಪ್ಪನ್ನ ನಾನು ಬೇಯೋದಕ್ಕೆ ಹಾಕಿದ್ದೆ. ಆದರೂ ಆಮೇಲೆ ಉಪ್ಪನ್ನ ನೋಡಿಬಿಟ್ಟು ಉಪ್ಪನ್ನ ಹಾಕಿದೆ. ಬೇಕಿದ್ದರೆ ನೀವು ಈರುಳ್ಳಿನ ಕೂಡ ಇದಕ್ಕೆ ಹಾಕ್ಬೋದು. ಆಮೇಲೆ ಅವರು ನಾನು ರೋಸ್ಟ್ ಮಾಡ್ತಾಯಿದ್ದೆ ಗೊತ್ತಾ, ಆವಾಗ ಒಂದೆರಡು ಎಸಳು ಬೆಳ್ಳುಳ್ಳಿ ಕೂಡ ಹಾಕಿದರು. ನಾನಿವತ್ತು ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋದಕ್ಕೆ ನಮ್ಮ ಮನೆಯವರಿಗೆಲ್ಲರಿಗೂ ಶಿಕ್ಷೆ ಕೊಟ್ಟಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋ ರೀತಿ. ಆ ನಂತರ ಇದನ್ನು ನಾನೀಗ ಚೆನ್ನಾಗಿ ಈ ಥರ ಕೈ ಆಡ್ಕೊತಾ ಇದ್ದೀನಿ. ತೊಂಡೆಕಾಯಲ್ಲಿ ನೀರಿತ್ತಲ್ವ, ಅದೇ ನೀರನ್ನೇ ಹಾಕಿದ್ದೀನಿ. ಎಕ್ಸ್ಟ್ರಾ ನಾನು ಏನೂ ನೀರನ್ನು ಹಾಕಿಲ್ಲ. ತುಂಬಾ ಚೆನ್ನಾಗಾಗಿತ್ತು. ಆ ಕೊತ್ತಂಬರಿ ಫ್ಲೇವರು ಬಾಯಿಗೆ ಸಿಗ್ತಾ ಇತ್ತು. ನೀವೇನಾದರೂ ಸಾಂಬಾರು ಮಾಡಿಲ್ಲ ಅಂದರೆ ಇದನ್ನು ಪಲ್ಯ ಮಾಡಿಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡಿ ಸೂಪರಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಹೋಟೆಲಲ್ಲಿ ಮಾಡಿದ್ರಲ್ಲ, ಅವ್ರ ಹತ್ರ ರೆಸಿಪಿ ಕೇಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಹಾಗೆ ಯೂಟ್ಯೂಬಲ್ಲಿ ನೋಡಿದೆ ನಾನು, ರೆಸಿಪಿ ಸಿಕ್ತಲ್ವ, ಹಾಗೆ ಸುಮ್ಮನಾದೆ. ಹಾಗೆಯೇ ಹಶಾಮ್ರಕ್ಕೆ ಈಗ ನಾನು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದೊಳ್ಳೆ ಒಗ್ಗರಣೆ ಹಾಕಿದ್ದೀನಿ.
ಪ್ರೆಗ್ನೆಂಟ್ ಟೈಮಲ್ಲಿ ತಿಂತಾರಲ್ಲ. ಹ್ಞೂ.
ಉಪ್ಪು
ಇಲ್ಲ.
ಆಫ್ ಮಾಡಲಾ?
ಹ್ಞೂ. ನೀ ತಿಂದ?
ಹ್ಞೂ ಹ್ಞೂ ಹಾಂ.
ಅಲ್ಲ, ಪ್ರೆಗ್ನೆಂಟ್ ಟೈಮಲ್ಲಿ.
ಹಾಗೆಯೇ ಅನ್ನಕ್ಕೆ ಕೂಡ ಇಟ್ಟೆ ನಾನು. ಟೈಮ್ ತೋರಿಸ್ತೀನಿ ನಿಮಗೆ. ಹನ್ನೊಂದುವರೆಗೆ ನನ್ನ ಕೆಲಸ ಆಗಿ ಪೂಜೆ ಎಲ್ಲ ಆಗಿತ್ತು. ಹಾಗೆಯೇ ದೇವರಿಗೆ ನೈವೇದ್ಯ ಮಾಡಿದ್ದೆಲ್ಲ ಆ ಬಾ ಸಾರಿ ಆ ಆ್ಯಪಲ್ನೇ ಈಗ ನಾನು ತಿಂತಾಯಿದ್ದೀನಿ. ಇವಾಗೇನು ಹನ್ನೆರಡು ಗಂಟೆ ಐದು ನಿಮಿಷ ಆಗಿದೆ. ಕೈ ಕಾಲೆಲ್ಲ ಗಡಗಡ ಅಂತ ನಡುಗ್ತಾಯಿತ್ತು. ನಿನ್ನೆ ರಾತ್ರಿ ಎಂಟು ಗಂಟೆಗೆ ಊಟ ಮಾಡಿದ್ದೆ ನಾನು. ಆಮೇಲೆ ಒಂದು ಲೋಟ ಟೀ ಕುಡ್ದಿದ್ದು ಅಷ್ಟೇ. ಹಾಗೆ ನಮ್ಮನೆಯವ್ರು ಬರೋದು ಲೇಟ್ ಆಗುತ್ತೆ ಅಂದರು. ಹಾಗಾಗಿ ನಾನು ಒಂದು ಗಂಟೆಗೆ, ಚಿನ್ನಿ ನಾನು ಒಂದೂವರೆಗೆ ಊಟ ಮಾಡ್ತೀನಿ ಅಂದ್ಲು, ನಾನು ಮಾತ್ರ ಊಟ ಮಾಡ್ತೀನಿ ಅಂತ ಹೇಳಿ ಎರಡು ಚಪಾತಿ ಉದ್ಕೊಂಡು ನಾನೀಗ ಊಟನ ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಸಕ್ಕರೆ ಏನಾದ್ರು ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಮತ್ತು ತುಪ್ಪ ಹಾಕ್ಕೊಂಡು ಚಪಾತಿಗೆ ಹಚ್ಕೊಂಡು ತಿಂತಾಯಿದ್ದೀನಿ. ಹಾಗೆಯೇ ಇವತ್ತಿನ ದಿನ ಕೂಡ ಚೆನ್ನಾಗೇ ಹೋಯಿತು. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.